ಬಿಲ್ಲವ ಅಸೋಸಿಯೇಷನ್ ಬೆಂಗಳೂರು ಹಾಗೂ ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಮಿತಿ ಸಕಲೇಶಪುರ ಇವರ ಸಹಭಾಗಿತ್ವದಲ್ಲಿ ಇಂದು ಸಕಲೇಶಪುರದ ಓಂ ಮಂದಿರದಲ್ಲಿ ವಧು ವರಾನ್ವೇಷಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
ವೇದಿಕೆಯನ್ನು ಬಿಲ್ಲವ ಅಸೋಸಿಯೇಷನ್ ವಧು ವರಾನ್ವೇಷಣೆ ಸಮಿತಿ ಬೆಂಗಳೂರು ಹಾಗೂ ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಮಿತಿ ಸಕಲೇಶಪುರದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಮಿತಿ ಸಕಲೇಶಪುರ ಘಟಕದ ಅಧ್ಯಕ್ಷರಾದ ಆರ್ ಎಸ್ ಭಾಸ್ಕರ್ ರವರು ವಹಿಸಿದರು. ಮುಖ್ಯ ಅತಿಥಿಯಾಗಿ ಹಾಸನ ಜಿಲ್ಲಾ ಆರ್ಯ ಈಡಿಗರ ಸಂಘದ ಅಧ್ಯಕ್ಷರಾದ ಧರ್ಮ ವಿಜೇತ ಭಾಗವಹಿಸಿದರು.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಸ್ಥಳೀಯ ಶಾಸಕರಾದ ಎಸ್ ಮಂಜುನಾಥ್ ರವರು ನೆರವೇರಿಸಿದರು.
ಬಿಲ್ಲವ ಅಸೋಸಿಯೇಷನ್ ಬೆಂಗಳೂರು ಪ್ರತಿ ವರ್ಷ ನಗರದಲ್ಲಿನ ಬಿಲ್ಲವ ಭವನದಲ್ಲಿ ಸಮಾಜದ ವಧು ವರಾನ್ವೇಷಣೆ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದ್ದು, ಈ ಕಾರ್ಯಕ್ರಮದಲ್ಲಿ ಮಂಗಳೂರು, ಕಾಸರಗೋಡು, ಶಿವಮೊಗ್ಗ, ಉಡುಪಿ ಹಾಗೂ ಇತರ ಜಿಲ್ಲೆಗಳಿಂದ ಸುಮಾರು ಐನೂರಕ್ಕೂ ಹೆಚ್ಚು ಮೀರಿದ ಸಂಖ್ಯೆಯಲ್ಲಿ ವಧುವರರು ಆಗಮಿಸಿ ಇದರ ಪ್ರಯೋಜನವನ್ನು ಪಡೆಯುತ್ತಿದ್ದು, ಇದೊಂದು ಸಂಘ ಸಂಘದ ಪ್ರತಿಷ್ಠಿತ ಕಾರ್ಯಕ್ರಮವಾಗಿದೆ. ಆದರೆ ದೂರದ ಊರುಗಳಿಂದ ಬರುವ ವಧುವರರು ಮತ್ತು ಅವರ ಹೆತ್ತವರಿಗೆ ತಂಗಲು ಸರಿಯಾದ ವ್ಯವಸ್ಥೆ ಇಲ್ಲದೆ ಬಹಳ ಅನನುಕೂಲವಾಗುತ್ತದೆ. ಆರ್ಥಿಕವಾಗಿ ಸಂಕಷ್ಟದಲ್ಲಿರುವವರಿಗೆ ಆಗುತ್ತಿರುವ ತೊಂದರೆಗಳನ್ನು ಗಮನಿಸಿ ಸಂಘದ ಕಾರ್ಯಕಾರಿ ಸಮಿತಿ ಮತ್ತು ವಧುವರಾನ್ವೇಷಣೆ ಉಪಸಮಿತಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು ಜಿಲ್ಲೆಗಳ ತಾಲೂಕು ತಾಲೂಕು ಮಟ್ಟದಲ್ಲಿ ನಡೆಸಿಕೊಂಡು ಬಂದಿದ್ದು, ಅದರಂತೆ ಈ ಸಲ ಸಂಪೂರ್ಣ ಸಹಕಾರವನ್ನು ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಮಿತಿ ಸಕಲೇಶಪುರ ನಡೆಸುತ್ತಿದ್ದಾರೆ.
ಇದಕ್ಕಿಂತ ಮುಂಚೆ ಕೂಡ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕಾರ್ಯಕ್ರಮ ಯಶಸ್ವಿ.
ಹಚ್ಚಿ ಹೂಮಾಲೆ ಹಾಕಿರೆ.
ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ, ಸ್ಟಾರ್ಟಿಂಗ್ನಲ್ಲಿ ನಾವು ಬ್ಯಾಂಗ್ಳೂರ್ನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಬಹಳಷ್ಟು ಜನರಿಗೆ ಇಲ್ಲಿಂದ ಅಲ್ಲಿಗೆ ಬರುವುದು ಬಹಳ ಕಷ್ಟದ ಕೆಲಸ. ಅದಕ್ಕೋಸ್ಕರ ನಾವು ನಿಮ್ಮ ಊರುಗಳಿಗೆ ಬಂದು ನಿಮ್ಮ ಊರಿನ ಇವತ್ತು ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಮಿತಿಯ ಸಂಘದ ಸಹಯೋಗದೊಂದಿಗೆ, ಅವರ ಸಹಕಾರದೊಂದಿಗೆ ನಾವಿಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇವತ್ತೊಬ್ಬ ಹುಡುಗನಿಗೆ ಒಂದು ಹುಡುಗಿ ಫಿಕ್ಸ್ ಆಗಬೇಕಾದ್ರೆ ಅಥವಾ ಹುಡುಗಿಯನ್ನು ನೋಡಬೇಕಾದ್ರೆ ಸಾಧಾರಣ ಒಂದು ಕಡಿಮೆ ಪಕ್ಷ ಒಂದು ಐದಾರು ಕಡೆ ಅವನು ಹುಡುಕೊಂಡು ಹೋಗ್ಬೇಕಾಗ್ತದೆ. ಅದೇ ತರ ಹುಡುಗಿಯ ತಂದೆ ತಾಯಿಯವರಿಗೆ ಕೂಡ ಬಹಳಷ್ಟು ಕಷ್ಟದ ಕೆಲಸವನ್ನು ಅವರು ಮಾಡಬೇಕಾಗ್ತದೆ. ಬೇರೆಯವರಿಂದ ರಿಕ್ವೆಸ್ಟ್ ಮಾಡೋದು, ಯಾರಿಲ್ಲ ಅಂದ್ರೆ ಏಜೆಂಟ್ಗಳ ಮೊರೆ ಹೋಗುವಂತ ಕೆಲಸವನ್ನು ಮಾಡಬೇಕಾಗ್ತದೆ. ಈ ಎಲ್ಲ ಕಷ್ಟದ ಕೆಲಸಗಳನ್ನು ತಪ್ಪಿಸಿದಕ್ಕೋಸ್ಕರ ನಾವು ಒಂದು ಕಡೆ ಇವತ್ತು ಸಾಧಾರಣ ಒಂದು ಎಪ್ಪತ್ತು ಅರ್ಜಿಗಳು, ಹುಡುಗರಿರ್ಬೋದು ಹುಡುಗಿಯರಿರ್ಬೋದು, ಎಪ್ಪತ್ತು ಅರ್ಜಿಗಳು ಬಂದಿದೆ. ಇವಾಗ ಒಬ್ಬ ಹುಡುಗನಿಗೆ ಇಲ್ಲಿ ಎಲ್ಲ ಅವನಿಗೆ ಬೇಕಾಗುವಂಥದ್ದು, ಅವನ ಸೆಲೆಕ್ಷನ್ ಇರ್ಬೋದು, ಯಾವ ತರ ಕೆಲಸ, ಹುಡುಗಿಗೂ ಕೂಡ ಹಾಗೆ. ಇವಾಗ ಹುಡುಗಿಯರಿಗೆ ಕೂಡ ಅವರ ಅಪೇಕ್ಷೆಗೆ ಮೇರೆಗೆ ಇಲ್ಲಿ ನಾವು ಎಲ್ಲ ಅಪ್ಲಿಕೇಶನ್ಗಳನ್ನು ಕಲೆಕ್ಟ್ ಮಾಡ್ತೇವೆ. ಪ್ರೊಜೆಕ್ಟರ್ ಮುಖಾಂತರ ಸ್ಕ್ರೀನ್ನಲ್ಲಿ ಮೊದಲೆಲ್ಲ ನಾವು ಅವರನ್ನು ಕರೆಸ್ಬಿಟ್ಟು ಸ್ಟೇಜ್ ಮೇಲೆ ನಿಲ್ಲಿಸ್ತಾ ಇದ್ವಿ. ಆದರೆ ಕೆಲವರು ಅದರ ಬಗ್ಗೆ ಅಸಮಾಧಾನವನ್ನು ಮಾಡಿದ ಕಾರಣ ಇವಾಗ ಸ್ಕ್ರೀನ್ನಲ್ಲಿ ಅವರ ಫೋಟೋವನ್ನು, ಅವರ ಡೀಟೇಲ್ಸ್, ಅವರ ಏಜ್, ಅವರ ಸಂಬಳ ಎಲ್ಲವನ್ನು ನಾವು ಕೊಡ್ತಾ ಇದ್ದೀವಿ. ನೀವು ಅದನ್ನು ನೋಡಿಬಿಟ್ಟು ನಂತರ ಅವರು ಇಲ್ಲಿದ್ದರೆ ಅವರನ್ನು ಮೀಟ್ ಮಾಡಬಹುದು. ಹುಡುಗ ಕಡೆಯವರಿರ್ಬೋದು, ಹುಡುಗಿ ಕಡೆಯವರಿರ್ಬೋದು. ಇದು ಆಮೇಲೆ ಅವರು ನೀವು ಚರ್ಚೆಯನ್ನು ಮಾಡಿ ಹುಡುಗ ಹುಡುಗಿ ಆ ಕಂಕಣ ಭಾಗ್ಯ ಜಾಗ ನೋಡಿಬಿಟ್ಟು ಅವರಿಗೆ ಆ ಒಂದು ಪಟವನ್ನು ನೋಡ್ಲಿಕ್ಕೆ ಅಥವಾ ವಿವರಣೆಗಳನ್ನು ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆಮೇಲೆ ಬಿಲ್ಲವ ಇದು ನಾರಾಯಣ ಸೇವಾ ಸಮಿತಿ ಸಕಲೇಶಪುರ, ನಾನಿವತ್ತು ಎಂ ಎಲ್ ಎ ಬಂದ್ರೆ ಅವರ ಹತ್ರ ಒಂದು ವಿನಂತಿಯನ್ನು ಮಾಡ್ಬೇಕಂತ ಹೇಳಿದ್ದೇನೆ. ಸಕಲೇಶಪುರ ಈ ನಾರಾಯಣ ಗುರು, ಬ್ರಹ್ಮಶ್ರೀ ನಾರಾಯಣ ಗುರು ಸಮಿತಿಗೆ ಒಂದು ಎಕರೆ ಜಾಗವನ್ನು ಮಾಡಿಕೊಡ್ಬೇಕು.
ಇಲ್ಲಿ ಎಲ್ಲರೂ, ನಾನು ಎಲ್ಲರ ಹತ್ರ ಒಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಎಲ್ಲ ಹಿರಿಯರು ಸೇರಿಕೊಂಡು ನೀವು ರಾಜಕೀಯವನ್ನು ಬದಿಗಿಟ್ಟು ಇಲ್ಲಿ ಈ ನಾರಾಯಣಗುರು ಸಮಿತಿ ಈ ಸಂಘಕ್ಕೆ ಬಂದಾಗ ಎಲ್ಲರೂ ನಾವು ಒಂದೇ ಪಾರ್ಟಿ, ಬಿಲ್ಲವ ಪಾರ್ಟಿ. ನಿಮ್ಮ ನಿಮ್ಮ ಪಾರ್ಟಿಗಳು ನಿಮ್ಮ ಹತ್ರ ಇರ್ಬೋದು, ನಾನು ಕಾಂಗ್ರೆಸ್ ಇರ್ಬೋದು, ಇನ್ನೊಬ್ಬ ಬಿಜೆಪಿ ಇರ್ಬೋದು, ಇನ್ನೊಬ್ಬ ದಳ ಇರ್ಬೋದು, ಅದೆಲ್ಲ ನಮ್ಮ ನಮ್ಮ ಇಂಡಿವಿಜುವಲ್. ನಾವು ಯಾರು ಬಹಳ ಕಷ್ಟ ಆಗ್ತದೆ. ಎಲ್ಲರೂ ಹಿರಿಯರು, ಎಲ್ಲರೂ ಬಹಳಷ್ಟು ಜನ ಇದ್ದೀರಿ ಇಲ್ಲಿ ಸಕಲೇಶಪುರದಲ್ಲಿ, ಬಹಳಷ್ಟು ಪವರ್ಫುಲ್ ಜನರು ಇದ್ದೀರಿ. ನಾವೆಲ್ಲ ನಿಮಗೆ ಒಂದು ಕಿವಿ ಮಾತನ್ನು ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ. ಒಂದೇ ಎಕರೆ ಜಾಗವನ್ನು ಮಾಡಿಕೊಳ್ಳಿ, ಅರ್ಧ ಅರ್ಧ ಎಕರೆಯಲ್ಲಿ ಒಂದು ಸಮಾಜ ಭವನ, ಒಂದು ನಾರಾಯಣ ಗುರುಗಳ ಮಂದಿರ ಮಾಡಿ, ಇನ್ನೊಂದು ಅರ್ಧ ಎಕರೆಯಲ್ಲಿ ಒಂದು ಸ್ಕೂಲನ್ನು ಮಾಡಿ. ನಾರಾಯಣ ಗುರುಗಳ ತತ್ವ ಇದೆ. ಎಜುಕೇಶನ್ಗೆ ಪ್ರಥಮವಾದ ಆದ್ಯತೆಯನ್ನು ಕೊಡಬೇಕಂತೇಳಿ ನಾರಾಯಣ ಗುರುಗಳು ಅವರ ತತ್ವ, ಅದನ್ನು ನಾವು ಆಧರಿಸಿಕೊಂಡು ಹೋಗ್ಬೇಕು. ಎಜುಕೇಶನ್ಗೆ ಜಾಸ್ತಿ ನಾವು ಮಾನ್ಯತೆಯನ್ನು ಕೊಡಬೇಕಾಗ್ತದೆ. ನಮ್ಮ ಹತ್ರ ಸ್ವಾರ್ಥ ಇರಬಾರ್ದು, ಅಸೂಯೆ ಇರಬಾರ್ದು, ದ್ವೇಷ ಇರಬಾರ್ದು. ಈ ಮೂರನ್ನು ಬಿಟ್ಟರೆ ನಾವು ಸಮಾಜ ಸೇವೆಯನ್ನು ಯಾವ ಮಟ್ಟಕ್ಕೆ ಬೇಕಾದ್ರೂ ಮಾಡ್ಬೋದು. ಸಮಾಜವನ್ನು ಬೆಳೆಸುವಲ್ಲಿ ಇದು ಬಹಳ ಹೆಲ್ಪ್ ಆಗ್ತದೆ. ಇದು ಇಷ್ಟನ್ನು ನಾನು ಅಂತೇಳಿ ನಾರಾಯಣ ಗುರುಗಳ ಆಶೀರ್ವಾದ ಸದಾ ನಮಗೆ ಇರ್ತದೆ ಅಂತೇಳಿ ಹೇಳ್ಕೊಂಡು, ಮೆಹಂದಿ ಕಾರ್ಯಕ್ರಮ, ಸಂಗೀತ, ರಿಸೆಪ್ಷನ್, ಇನ್ನೊಂದು ಸ್ನೇಹಿತರಿಗೆ ಊಟ, ಇದೆಲ್ಲ ಇದಕ್ಕೆಲ್ಲ ಖರ್ಚು ಮಾಡುವ ಹಣವನ್ನು ಯಾವುದಾದ್ರೂ ಎಷ್ಟೋ ಜನ ಮಕ್ಕಳು ಕಲೀಲಿಕ್ಕೆ ಹುಷಾರಿದ್ದಾರೆ, ಹಣ ಇಲ್ಲ, ಅಂತವರಿಗೆ ಸಹಾಯ ಮಾಡ್ಬೋದು. ಈ ದುಂದು ವೆಚ್ಚವನ್ನು ಮಾಡೋದು ಕೂಡ ನಾವು ಕಡಿಮೆ ಮಾಡ್ಬೇಕಂತ ಹೇಳಿ ಕೇಳ್ಕೊಂಡು, ಆಮೇಲೆ ಮದುವೆಯಾದ ಇವಾಗ ಹಿಂದೆ ಎಲ್ಲ ಒಂದು ತಂದೆ ತಾಯಿಗೆ ಐದಾರು ಜನ ಮಕ್ಕಳು, ಪ್ರೀತಿ ಎಲ್ಲ ಹಂಚಿ ಹೋಗ್ತಾ ಇದ್ದಾರೆ. ಈಗ ಒಂದು ಅಥವಾ ಎರಡು ಮಕ್ಕಳು, ಬಹಳ ಮುದ್ದಿನಿಂದ ನಾವು ಸಾಕ್ತೇವೆ. ಮೇಲೆ ಇಟ್ಟರೆ ಕಾಗೆ ಎತ್ಕೊಂಡು ಹೋಗ್ತದೆ, ಕೆಳಗೆ ಇದ್ದಿದ್ದು ಬಂದ್ರೆ ಇರುವೆ ಅಂತೇಳಿ ನಾವು ಆ ಥರ ಸಾಕ್ತಾ ಇರ್ತೇವೆ. ಬಟ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಮದುವೆಯಾಗಿ ಸ್ವಲ್ಪ ದಿವಸಕ್ಕೆ ಗಂಡು ಹೆಣ್ಣಿನಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಗುತ್ತೆ. ಕಾರಣ ಏನಂತ ಹೇಳಿದ್ರೆ ಇಷ್ಟೇ, ಇಬ್ರು ಕೂಡ ಇಬ್ಬರನ್ನು ಕೂಡ ಬಹಳ ಪ್ರೀತಿಯಿಂದ ನಾವು ಸಾಕ್ತೇವೆ. ಯಾರು ಯಾರ ಮಾತನ್ನು ಕೇಳೋ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಇದಕ್ಕೆ ನಾವು ಮದುವೆ ಮಾಡಿಕೊಡುವಂತ ತಂದೆ ತಾಯಿ ಈ ಮಕ್ಕಳ ಹತ್ರ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಅದನ್ನು ಸರಿ ಮಾಡುವಂತ ಕೆಲಸ ನಮ್ಮಲ್ಲಿ ಇರ್ತದೆ. ಒಂದು ವರ್ಷ ಚರ್ಚೆಯನ್ನು ಮಾಡಿ ಮದುವೆ ಮಾಡ್ತೇವೆ. ಒಂದು ಒಂದು ಸ್ವಲ್ಪ ವ್ಯತ್ಯಾಸ ಬಂದಾಗ ನಾವು ಇಂಡಿಯಾ ಪಾಕಿಸ್ತಾನ ಆಗ್ತೇವೆ. ಸರಿಯಾಗಿ ಕೂತ್ಕೊಂಡು ಮಾತಾಡಿದ್ರೆ ಯಾವ ವ್ಯತ್ಯಾಸ ಕೂಡ ಬರುವುದಿಲ್ಲ. ಇವಾಗ ವ್ಯತ್ಯಾಸ ಬಂದಾಗ ಏನಾಗ್ತದಂತೆ, ಹುಡುಗ ಹುಡುಗನಂತೆ ಹೇಳ್ತಾನೆ, ನಮ್ ಅವನು ಹೇಳಿದ್ದೆ ಸತ್ಯ, ಹುಡುಗಿ ಹುಡುಗಿದ್ದೇ ಹೇಳ್ತಾರೆ ಸತ್ಯ. ಹುಡುಗ ಹುಡುಗಿಯರನ್ನು ಇಬ್ಬರನ್ನು ಒಟ್ಟಿಗೆ ಕೂತ್ಕೊಳಿಸ್ಬಿಟ್ಟು ಕೇಳಿದಾಗ ಅವರು ನೂರು ಹೇಳಿದ್ದು ಐದು ಕೂಡ ಇರುವುದಿಲ್ಲ. ಇದನ್ನು ನೀವು ಮಾಡಬೇಕು. ಹುಡುಗ ಹುಡುಗಿಯನ್ನು ಒಟ್ಟಿಗೆ ಕೂತ್ಕೊಳಿಸ್ಬಿಟ್ಟು, ತಂದೆ ತಾಯಿಗಳು ಎರಡು ಕಡೆಯವರು ಕೂತ್ಕೊಳಿಸ್ಬಿಟ್ಟು ಇದನ್ನು ನೀವು ಅವರಿಗೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನು ಹೋಗಲಾಡಿಸಬಹುದು. ಇದನ್ನು ನಾನು ಎಲ್ಲ ತಂದೆ ತಾಯಿಗಳಿಗೆ ಹೇಳ್ತೇನೆ. ಎಲ್ಲ ಮಕ್ಕಳು ಕೇಳುವುದೇ ತಂದೆ ತಾಯಿ ಮಾತು, ಅದರಲ್ಲಿ ಕೂಡ ತಾಯಂದ್ರ ಮಾತು, ತಾಯಂದ್ರ ಮಾತು, ತಾಯಂದ್ರ ಎಲ್ಲರೂ ಇದನ್ನು ಸ್ವಲ್ಪ ಗಾಢವಾಗಿ ಆಲೋಚನೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅಂತ ವ್ಯತ್ಯಾಸಗಳು ಬರದಿದ್ದಾಗೆ ನಾವು ನೋಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ವರ್ಷದಿಂದ ಈ ಒಂದು ಸಂಘವನ್ನು ಕಟ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಇವರಿಗೆ ಆಫೀಸ್ ಕೂಡ ಇದೆ ಸಂಘದ ಮಟ್ಟಿಗೆ. ನೀವೊಂದು ದೊಡ್ಡ ಮನಸ್ಸು ಮಾಡಿ, ನಾನು ಆ ಸಂಘದ ಪರವಾಗಿ ನಿಮ್ಮ ಹತ್ರ ಒಂದು ಕೇಳ್ಕೊಳ್ತಾ ಇದ್ದೇನೆ, ಅವರಿಗೆ ಒಂದು ಎಕರೆ ಜಾಗ, ಒಂದು ಎಕರೆ ಜಾಗ ನೀವು ಅವರಿಗೆ ಒಂದು ಸಿಗುವ ಹಾಗೆ ಮಾಡಬೇಕು. ಅವರ ಅವರಿಗೆ ಕೂಡ ನಾನು ವಿನಂತಿಯನ್ನು ಹಿಂದೆನೆ ಮಾಡಿಕೊಂಡಿದ್ದೇನೆ. ನಿಮ್ಮ ನಿಮ್ಮ ಯಾವ ಭೇದ ಭಾವಗಳನ್ನೆಲ್ಲ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಎಂ ಎಲ್ ಎ ಮೀಟ್ ಮಾಡಿಬಿಟ್ಟು ಎಂ ಎಲ್ ಎ ಅವರ ಹತ್ರ ಜಾಗ ತೆಗೆದುಕೊಂಡು ಕೆಲವೇ ಇನ್ನು ಸ್ವಲ್ಪ ದಿವಸದಲ್ಲಿ ಎಲ್ಲರೂ ಒಟ್ಟಾಗ್ಬಿಟ್ಟು ಈ ಒಂದು ಸಕಲೇಶಪುರದಲ್ಲಿ ಒಂದು ಬಿಲ್ಲವ ಭವನ, ಒಂದು ನಾರಾಯಣ ಗುರುಗಳ ಮಂದಿರ, ಒಂದು ಅರ್ಧ ಎಕರೆಯಲ್ಲಿ ಒಂದು ಶಾಲೆಯನ್ನು ಮಾಡಿ ನಾರಾಯಣ ಗುರುಗಳ ತತ್ವನೇ ವಿದ್ಯಾಭ್ಯಾಸಕ್ಕೆ ಪ್ರಾತಿನಿಧ್ಯ ಕೊಟ್ಟು. ಅದರಿಂದಾಗಿ ಎಂ ಎಲ್ ಸಾಹೇಬ್ರೆ, ನೀವು ನಾನು ಬ್ಯಾಂಗ್ಳೂರು ಬಿಲ್ಲವ ಅಸೋಸಿಯೇಷನ್ ಪರವಾಗಿ ನಿಮಗೆ ಒಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಸಕಲೇಶಪುರದವರು ಇವಾಗ ಜಾಗ ಇಲ್ಲದೆ ಬಹಳಷ್ಟು ಕಷ್ಟದಲ್ಲಿದ್ದಾರೆ. ನಿಮ್ಮ ಒಂದು ಎಲ್ಲ ಮೋಸ್ಟ್ಲಿ ನಿಮ್ಮ ಮಾಡಿದ್ರೆ ಅವರಿಗೆ ಮೆಡಿಕಲ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಅದನ್ನು ಕಲಿಸುವಂತ ಕೆಲಸವನ್ನು ಬ್ಯಾಂಗ್ಳೂರ್ ಬಿಲ್ಲವ ಅಸೋಸಿಯೇಷನ್ ಮಾಡ್ತೇವೆ ಅಂತ ಹೇಳ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೂಡ ಎಲ್ಲರ ಜೊತೆ ಉತ್ತಮವಾದ ಒಡನಾಟ, ಒಂದು ಕುಟುಂಬದ ಸದಸ್ಯರ ರೀತಿ ಒಡನಾಟ ಇದೆ. ಈ ಎಲ್ಲ ಆಶೀರ್ವಾದದಿಂದ ನಾನು ಕೂಡ ಶಾಸಕನಾಗಿದ್ದೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ ಇಷ್ಟಪಡ್ತೇನೆ. ಇವತ್ತು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ನಿಜವಾಗ್ಲೂ ಕೂಡ ತುಂಬಾ ಉತ್ತಮ, ಸಮಾಜಕ್ಕೆ ಅವಶ್ಯಕತೆ ಇದೆ. ಆ ಉತ್ತಮವಾದ ಕಾರ್ಯಕ್ರಮ ಮಾಡ್ತಾ ಇದ್ರ ಇದಕ್ಕೋಸ್ಕರ ಈ ಕ್ಷೇತ್ರದ ಜನತೆ ಪರವಾಗಿ ನಾನೇ ನಿಮ್ಮ ಸಮಾಜಕ್ಕೆ ಅನಂತ ಧನ್ಯವಾದ ಹೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತು ಒಂದು ಹುಡುಗಿ ಹೋಗ್ಬೇಕು ಅಂತ ಹೇಳಿದ್ರೆ ಯಾವ್ದೋ ಮ್ಯಾಟ್ರಿಮೋನಿ ಅದು ಇದು ಯಾವ ಬ್ರೋಕರ್ನ ಇಟ್ಕೊಂಡು ಯಾರು ಇದು ಮಾಡಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನಿಮಗೆ ನಿಮ್ಮ ಸಮಾಜದ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ನೀವೆಲ್ಲರೂ ಕೂಡ ನಮ್ಮ ಒಬ್ಬ ಕುಟುಂಬದ ಸದಸ್ಯರಿಗೆ ಉತ್ತಮವಾದ ವರನ ಕೊಡಿಸ್ಬೇಕು ಅಂತೇಳಿ, ವಧುನ ಕೊಡಿಸ್ಬೇಕು ಅಂತೇಳಿ ತಮ್ಮೆಲ್ಲರ ಅಭಿಲಾಷೆ ಇರುತ್ತೆ. ಖಂಡಿತವಾಗ್ಲೂ ಕೂಡ ತಾವು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಒಳ್ಳೆಯದಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಶುಭ ಈ ಶುಭ ಸಂದರ್ಭದಲ್ಲಿ ಹಾರೈಸೋಣ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಿಕ್ಕೆ ಶ್ರಮ ಪಟ್ಟಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಅನಂತ ಅಭಿನಂದನೆಯನ್ನು ಸಲ್ಲಿಸ್ತಾ, ಇವತ್ತೇನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಹಿಂದೆ ಮೊದಲೆಲ್ಲ ಕೇಳೋರು ನಾನು ಏನು ಹುಡುಗ ಇಲ್ಲ ಸರ್ಕಾರಿ ಅಧಿಕಾರಿ ಆಗಿರ್ಬೇಕು ಅಂತ. ಇವತ್ತೆಲ್ಲ ಇಲ್ಲ, ಅಟ್ಲೀಸ್ಟ್ ಒಂದು ಒಳ್ಳೆ ವ್ಯಾಪಾರ ಮಾಡಿ ಹುಡುಗ ತಕ್ಕಮಟ್ಟಿಗೆ ಸೆಟ್ ಆಗಿದ್ರೆ ಹುಡುಗಿನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾರೆ. ಸರ್ಕಾರಕ್ಕಿಂತ ಮುಂಚೆ ಕೂಡ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕಾರ್ಯಕ್ರಮ ಯಶಸ್ವಿ ನಡೆಸಿದ್ದೀರಾ. ಖಂಡಿತವಾಗ್ಲೂ ಕೂಡ ತಮ್ಮ ಸಮಾಜ ಇನ್ನಷ್ಟು ಸಂಘಟನೆ ಆಗಬೇಕು ಅಂದ್ರೆ ಕೂರ್ಲಿಕ್ಕೆ ಅಥವಾ ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ಜಾಗದ ಅವಶ್ಯಕತೆ ಇದೆ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಖಂಡಿತವಾಗ್ಲೂ ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ತಮ್ಮ ಜಾಗಕ್ಕೆ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತ್ಕೊಂಡು ತಮ್ಮ ಸಮಾಜದ ಹಲವಾರು ಹಲವಾರು ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನಗೂ ಕೂಡ ತಮ್ಮ ಸಮಾಜದ ಜಾಗವನ್ನು ಕೊಡಿಸುವಂತ ಸಂದರ್ಭದಲ್ಲಿ ನನಗೂ ಕೂಡ ಮನಸ್ಸಿಗೆ ಒಂದು ನೆಮ್ಮದಿ ಆಗುತ್ತೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ನನ್ನ ಜವಾಬ್ದಾರಿ ಇದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ತಾವು ಈ ಕಾರ್ಯಕ್ರಮನ ಇದೇ ರೀತಿಯಲ್ಲಿ ಸಮ ತಮ್ಮ ಸಮಾಜದ ಬಾಂಧವರು ಒಟ್ಟಾಗಿ ಸೇರಿ ಕಾರ್ಯಕ್ರಮನ ಮತ್ತೆ ಮತ್ತೆ ಮಾಡ್ತೀರಿ. ಮದುವೆ ಆಗಿರ್ತಕ್ಕಂಥ ಹಲವಾರು ಹುಡುಗ ಹುಡುಗಿರಿಗೆ ಒಳ್ಳೆಯದಾಗಲಿ ಅಂತ ಶುಭ ಸಂದರ್ಭದಲ್ಲಿ ಹಾರೈಸ್ತಾ, ಹಾಗೆಯೇ ನಾರಾಯಣ ಗುರು ಅವರನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಂತ ನಾರಾಯಣ ಗುರು ಅವರ.
ನಾನು ಹೇಳೋದಿಷ್ಟೇ, ಈ ಕಾರ್ಯಕ್ರಮದಿಂದ ಎಲ್ಲರೂ ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು.
ಯಾಕೆ ಅಂತಂದ್ರೆ ಅರ್ಜಿ ಬಂದೆ, ಅರ್ಜಿಲಿ ಅರವತ್ತು ಅರ್ಜಿ ಬಂದ್ರೆ ಒಂದು ಇಪ್ಪತ್ತು ಅರ್ಜಿ ಹೊರಗಡೆ, ನಲ್ವತ್ತು ಅರ್ಜಿ ನಮ್ಮೂರಲ್ಲಿ ಸಕಲೇಶಪುರ ತಾಲೂಕು. ನನಗೆ ಗೊತ್ತಿಲ್ಲ ಅವರು ಇಷ್ಟು ಜನ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಆದ್ದರಿಂದ ಈ ವೇದಿಕೆಯ ಮುಖಾಂತರ ಆದ್ರೂ ನೀವು ಈ ವಧುವರರ ಅನ್ವೇಷಣೆಯ ಉಪಯೋಗವನ್ನು ಪಡೆದುಕೊಳ್ಳಬೇಕು. ಹಾಗೆ ಚಿಕ್ಕಮಗಳೂರು, ಚಿತ್ರದುರ್ಗ, ಮೈಸೂರು, ಹಾಸನ, ಮೂಡಿಗೆರೆ, ಮಂಗಳೂರು, ಉಡುಪಿ, ಬೆಳ್ತಂಗಡಿ, ಮಡಿಕೇರಿ ಇಲ್ಲಿಂದ ಎಲ್ಲ ಬಂದಂತ ನನ್ನ ಸ್ನೇಹಿತರು ಹಾಗೆ ವಧುವರರಿಗೆ ಇಚ್ಛೆ ಪಟ್ಟು ಬಂದಂತ ಎಲ್ಲರಿಗೂ ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಂದ ನಿಮಗೆ ವಂದನೆಗಳನ್ನು ಅರ್ಪಿಸ್ತೇನೆ. ಒಂದು ಆಫೀಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ ನನಗೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಬೇರೆ ಸಮುದಾಯದವರು ನೋಡಿ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಸೇರ್ತಾರೆ ಅಂತ. ಬೇರೆ ಕಾರ್ಯಕ್ರಮಗಳಿಗೆ ನಾವೆಲ್ಲ ಹೋಗ್ತೀವಿ, ಅವ್ರು ಕರೀದೇ ಕರೀದೇ ಇರ್ಲಿ, ಏ ಫೋನ್ ಮಾಡಿದ್ದ ಮಾರ್ರೆ, ಏ ವಾಟ್ಸಪ್ ಮಾಡಿದ್ದ ಮಾರ್ರೆ. ಕೆಲವರಿಗೆ ವಾಟ್ಸಪ್ ನೋಡಲ್ಲ ಅಂತಾರೆ, ಬೇರೆ ಕಾರ್ಯಕ್ರಮ ವಾಟ್ಸಪ್ ಮಾಡ್ತಾರೆ, ನಮ್ದು ವಾಟ್ಸಪ್ ನೋಡಿಲ್ಲ. ನಾಲ್ಕು ಜನ ಹೋಗ್ತಾರೆ, ಅವ್ರು ಕರೀಲಿ ಕರೀದೇ ಜನ ಸಂದಾಯ ನಾವು ತೋರಿಸ್ಬೇಕು. ಹಾಗೆ ಮಾಡಿದ್ರೆ ಮಾತ್ರ ನಮ್ಮ ಸಮುದಾಯ ಉಳಿಯಕ್ಕೆ ಕಾರಣ. ಯಾಕೆಂದ್ರೆ ನಮ್ಮ ನಾರಾಯಣ ಗುರುಗಳು ಹೇಳಿರೋದು ಒಂದು ಜಾತಿವಾಗಿ ನೀವು ಹೋರಾಡಬೇಡಿ, ಒಂದು ಸಮುದಾಯವಾಗಿ ಹೋರಾಡಿ ನೀವು ಅಂತ ಹೇಳಿದರೆ, ಒಂದೇ ಜಾತಿ ಒಂದೇ ಧರ್ಮ ಅಂತ ಹೇಳಿ ಮಾಡಿದರೆ ಬಿಲ್ಲವ ಸಮಾಜದವರು ಎಲ್ಲಾ ವರ್ಗದಲ್ಲೂ ಇದ್ದಾರೆ, ಎಲ್ಲಾ ಜಾತಿಯಲ್ಲೂ ಹೊಂದಾಣಿಕೆಯಲ್ಲಿದ್ದಾರೆ, ಎಲ್ಲಾ ಜಾತಿಯಲ್ಲೂ ವಧುವರ ಮಾಡ್ಕೊಂಡಿದ್ದಾರೆ. ಆದ್ರೆ ಅವರು ನಮ್ಮ ಸಮುದಾಯಕ್ಕೆ ಬರಕೊಂಡಿಲ್ಲ, ಹೇಳ್ಕೊಂಡು ಹೋಗ್ಬಿಡ್ತಾರೆ. ಬೇರೆ ವರ್ಗದವರು ಮದುವೆ ಇದ್ದಾರೆ, ಅವರು ನಮ್ಮ ಕಡೆಗೆ ಇರಲ್ಲ. ನೀವು ನಮ್ಮ ಜೊತೆ ಇರ್ಬೇಕು, ನಮ್ಮ ವರ್ಗಕ್ಕೆ ಬರ್ಬೇಕು ಅಷ್ಟೇ. ಹಾಗೆ ವಧುವರ ಅನ್ವೇಷಣೆ ಆಗಿದೆ. ನೀವು ಒಂದು ವರ ಅಥವಾ ವಧು ಹುಡುಕ್ಬೇಕಾದ್ರೆ ಕಮ್ಮಿ ಅಂದ್ರೂ ಹದಿನೈದು ಇಪ್ಪತ್ತು ದಿವಸ ವೇಸ್ಟ್ ಮಾಡ್ತೀರಾ. ಇವತ್ತು ಅರ್ಧ ಒಂದು ಗಂಟೆ ವೇಸ್ಟ್ ಮಾಡಕ್ ಆಗಿಲ್ಲ. ಅಂಥದ್ರಲ್ಲಿ ಬಂದಿಲ್ಲ ಕೆಲವರು. ಅರ್ಜಿ ಕಳಿಸಿದ್ರಿ, ಅರ್ಜಿ ಕೊಟ್ಟೋಗಿದ್ದೀರಿ ಸರ್, ನೀವು ಹೇಳಿ ನಮ್ಗೆ ಪುರ್ಸತ್ತಿಲ್ಲ ಅಂತ. ಪುರ್ಸತ್ತಲ್ಲ, ಅವ್ರಿಗೆ ಮದುವೆ ಫಂಕ್ಷನ್ ಬೇರೆ ಅಲ್ಲಿ ಹೋಗಿದ್ದಾರೆ. ತುಂಬಾ ಜನ, ಒಂದು ಹದಿನೈದು ಇಪ್ಪತ್ತು ಜನ ಕೊಟ್ಟಿದ್ದಾರೆ. ನೀವೇ ನೋಡಿ ಸರ್, ನಾವು ಹೇಳುದು, ನಾವು ಮದುವೆ ಆಗ್ಬೇಕಾದ್ರೆ ನೋಡ್ತಾ ಇರೋದು, ನೀವು ಮದುವೆ ಆಗ್ಬೇಕ್ರಿ, ನೀವು ಬನ್ನಿ, ಇಲ್ಲ ನಿಮ್ಮ ತಂದೆ ತಾಯಿ ಕಳಿಸಿ, ನಿಮ್ಮ ತಂದೆ ತಾಯಿ ನೋಡಿ ನಿಮ್ಗೆ ಆಗುತ್ತೆ ಅಂತ ಕಳಿಸಿ, ಇಲ್ಲ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅದು ಕಳಿಸ್ಬೇಡಿ. ನೀವು ಯೋಚನೆ ಮಾಡೋಷ್ಟರಲ್ಲಿ ನಲವತ್ತು ವರ್ಷ ಆಗುತ್ತೆ. ನಲವತ್ತು ವರ್ಷ ಆದ್ಮೇಲೆ ನೀವು ಯಾರು ಬೇಕು, ನೀವು ಹುಡುಕಿದ್ರು ಸಿಗಲ್ಲ ನಿಮ್ಗೆ.
ಆ ಟೈಮಲ್ಲಿ ಏನೇನು ಆಗ್ಬೇಕು ಆ ಗಳಿಗೆ ಆಗ್ಬೇಕು. ಇವಾಗ ವರ್ಷ ಎಲ್ಲ ತಿಂಗಳು ಆದಾಗೆ ಆಗ್ತಾ ಇದೆ. ತಿಂಗಳು ಆಗೋದು ಒಂದು ದಿವಸ ಕಳೆದಂಗೆ ಆಗ್ತಾ ಇದೆ. ಅದರಿಂದ ನಾವು ಶ್ರದ್ಧೆ ಇಟ್ಟು ಇವತ್ತು ಮಾಡಲೇಬೇಕು, ಈಗ ಮಾಡಲೇಬೇಕು ಅಂತ ಮಾಡಿದ್ರೆ ಮಾತ್ರ ಆಗುತ್ತೆ. ತುಂಬಾ ಜನ ಬಂದಿಲ್ಲ ಪಾಪ. ಮೈಸೂರಲ್ಲೂ ಬರ್ತೀನಿ ಅಂತ ಹೇಳಿದ್ರೆ ಬಂದೇ ಇಲ್ಲ, ಗೊತ್ತಿಲ್ಲ ಅವರಿಗೂ. ಅವರು ಬಿಡಿಸಿದ್ದಾರೆ ಎಲ್ಲ. ಆದ್ರೆ ಅವರು.
ವತಿಯಿಂದ ಈ ಒಂದು ಅದ್ಭುತ ಪುಣ್ಯದ ಕಾರ್ಯಕ್ರಮ ನಡೀತಾ ಇದೆ. ಇನ್ನೊಂದು ಕಡೆ ಸಂಘಟನೆ ಎನ್ನುವುದೇ ಇಲ್ಲ. ಅಧ್ಯಕ್ಷರು ಬಹಳ, ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಮಿತಿ ಅಧ್ಯಕ್ಷರು ಬಹಳ ನೊಂದು ಮಾತಾಡ್ತಾ ಇದ್ರು, ಯಾರು ಬರ್ತಾ ಇಲ್ಲ ಕಾರ್ಯಕ್ರಮಕ್ಕೆ, ಯಾರು ಬರ್ತಾ ಇಲ್ಲ, ನಾವೇ ಇದ್ವಿ. ನಿನ್ನೆ ನಾವಿಲ್ಲಿ ಬೆಂಗಳೂರಿಂದ ನಲವತ್ತು ಜನ ಪದಾಧಿಕಾರಿಗಳು, ಅಧ್ಯಕ್ಷರು, ಸದಸ್ಯರು ಎಲ್ಲ ಬಂದಿದ್ದೇವೆ. ಆದರೆ ಇಲ್ಲಿ ಬಂದು ನೋಡಿದ್ರೆ ಅಧ್ಯಕ್ಷರು ಕಾರ್ಯದರ್ಶಿಯವರೇ ಕೆಲಸ ಮಾಡ್ತಾ ಇದ್ದಾರೆ. ಒಬ್ರು ಸ್ವಾಮಿಯನ್ನು ಬರ್ತಾ ಇದ್ದಾರೆ, ಇನ್ನೊಬ್ರು ಮೈಕ್ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ. ನಾವು ಅವರ ಪರಿಸ್ಥಿತಿಯನ್ನು ನೋಡಿ ನಾವು ಸಹ ಅವರ ಜೊತೆಗೆ ನಿಂತು ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲಿದೆ ಸಂಘಟನೆ ಹಾಗಾದ್ರೆ? ನಾರಾಯಣಗುರುಗಳ ತತ್ವ ಎಲ್ಲಿದೆ? ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ ಅಂತ ಹೇಳಿದ್ರು. ಎಲ್ಲಿದೆ ನಿಮ್ಮ ಸಂಘಟನೆ? ಇದ್ದರೆ ತಾನೇ ನೀವು ಬಲಯುತರಾಗೋದು. ಸಂಘಟನೆ ಇಲ್ಲ ಅಂದಮೇಲೆ ಮತ್ತೆ ಯಾರು ಬರ್ತಾರೆ ನಿಮ್ಮ ಜೊತೆಗೆ? ಸಂಘಟನೆ ಮಾಡಬೇಕು ಅಂತಂದ್ರೆ ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು, ಮನೆ ಮನೆಗೆ ಹೋಗಬೇಕು, ನಮ್ಮ ಸಮಾಜದ ಬಗ್ಗೆ ಅಭಿಮಾನ ಇರಬೇಕು. ನಮ್ಮದು ಸಮಾಜ, ನಮ್ಮ ಸಮಾಜ ಅಭಿವೃದ್ಧಿ ಆಗಬೇಕು, ನಮ್ಮ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಬೇಕು ಅಂತ ಹೇಳಿದ್ರೆ ತಮ್ಮ ಪರಿಶ್ರಮ, ನಮ್ಮ ತ್ಯಾಗ ಈ ಸಮಾಜದ ಮೇಲೆ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ಮ ತಂದೆ ಈ ಈ ಒಂದು ಬ್ರಹ್ಮಶ್ರೀ ನಾರಾಯಣ ಗುರು ಸಮಿತಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವಾಗ ಹೇಗಿತ್ತು ಸಂಘ, ಹಾಗೆ ಇದೆ. ಇದೇ ತರ ಇದೆ. ನಾನು ನೆನ್ನೆನೂ ಹೇಳಿದೆ, ನೂರು ವರ್ಷ ಹೋದ್ರೂ ಸಂಘ ಅಲ್ಲೇ ಇರುತ್ತೆ, ಸಂಘ ಮುಂದೆ ಬರುವುದಿಲ್ಲ. ಸಂಘಕ್ಕಾಗಿ ಕೆಲಸ ಮಾಡೋರು ಯಾರಿದ್ದಾರೆ? ನಮ್ಮ ಸಮುದಾಯ ಮುಂದೆ ಬರಬೇಕು. ನಾವು ನಮ್ಮ ನಮ್ಮ ದಿನದ ಸಮಯವನ್ನು ಸ್ವಲ್ಪ ನಾವು ಸಂಘಕ್ಕೆ ನೀಡಬೇಕು ಅಂತ ಆ ಒಂದು ಮನೋಭಾವ ಇದ್ರೆ ಮಾತ್ರ ಸಂಘವನ್ನು ಕಟ್ಟಲಿಕ್ಕೆ ಆಗುತ್ತೆ ವಿನಃ ಇಲ್ಲ ಅಂತ ಹೇಳಿದ್ರೆ ಒಬ್ಬರ ಕಾಲನ್ನು ಇನ್ನೊಬ್ಬರು ಹೇಳ್ಕೊಂಡು ಅವ್ನು ಮಾಡ್ತಾ ಇದ್ದಾನೆ, ನಾನು ಮಾಡೋದಿಲ್ಲ. ಸಂಘದಲ್ಲಿ ರಾಜಕೀಯವನ್ನು ತಂದು ಅವನು ಬಿಜೆಪಿಯವನು, ಇವನು ಕಾಂಗ್ರೆಸ್ನವನು, ಇವನು ದಳದವನು ಅಂತ ಇಟ್ಟರೆ ಸಂಘವನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ರಾಜಕೀಯವನ್ನು ಸಂಘಕ್ಕೆ ತರದೆ ಸಂಘವನ್ನು ಬಲಯುತವಾಗಿ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಯ ವಿನಂತಿಯನ್ನು ಮಾಡಿಕೊಳ್ಳುತ್ತಾ ನಮ್ಮಿಂದ ಆದ ಸಹಕಾರವನ್ನು ನಿಮಗೆ ನೀಡಲು ಇಚ್ಛಿಸುತ್ತೇವೆ ಅಂತ ಹೇಳಿ ನಾನು ಈ ಎರಡು ಮಾತು.
Nagaratna, mobile number double nine five double three one. Pallavi, mobile number nine seven. Srujan, Mobile double nine six four zero nine seven six. Pavitra, mobile number nine
Six double zero five mobile number nine six eight number nine three eight four. Mobile number four double nine six one. Aishika nine double eight one six zero nine two six four nine four double five six eight six seven nine. Darshini mobile number eight zero nine six three five four two five six five. Deeksha U H mobile number eight number nine five three eight one four double seven.
Just one second.
Nine six eight six eight. Archana nine five three five zero nine seven four three four.
Trupti Vasanth, mobile number Divya Sanil, nine seven.
ನೀವು ಅದನ್ನ ಕ್ಲಿಯರ್ ಆಗಿ ಚೆಕ್ ಮಾಡ್ಬೋದು. ಅದರಲ್ಲಿ ಜಾಗ್ರತೆ ಮಾಡ್ಕೊಳ್ಳಿ. ನವೀನ್ ಎಸ್ ಜೆ ಹುಟ್ಟಿದ ದಿನಾಂಕ, ಕ್ವಾಲಿಫಿಕೇಶನ್ ಬಿ ಸಿವಿಲ್, ಬರೀ ಸುವರ್ಣ ಬರಿ. ಕ್ವಾಲಿಫಿಕೇಶನ್ ಬಿ ಟೆಕ್ ಬರೀ. ಅವರನ್ನ ಕೊಟ್ಟಿರೋ ಡೀಟೇಲ್ಸ್ ಆಮೇಲೆ ಬೇಕಾದ್ರೆ ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ತೊಂಬತ್ತು qualification B S C qualification B S C ಬರೀ ಅಂಚನ್ ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೆಂಟು. ಕ್ವಾಲಿಫಿಕೇಶನ್ ಬಿ ಎ ಸಾವಿರದ ಒಂಬೈನೂರ ತೊಂಬತ್ತಾರು. ಕ್ವಾಲಿಫಿಕೇಶನ್ ಸಾನಿಯಾ ಬರೀ address Mudigere three zero seven. Rakshit B ಹುಟ್ಟಿದ ದಿನಾಂಕ ಹದಿನೇಳು ಹನ್ನೆರಡು ಏಳು ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತಾರು. ಕ್ವಾಲಿಫಿಕೇಶನ್ ಸಾವಿರದ ಒಂಬೈನೂರ ಎಂಬತ್ತೈದು. ಕ್ವಾಲಿಫಿಕೇಶನ್ ಬಿ ಕಾಮ್ ಬರೀ ಸುವರ್ಣ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು. ಕ್ವಾಲಿಫಿಕೇಶನ್ ಬಿ ಎ ಬರೀ ಕುಕ್ಯಾನ್ ಹಾಗೂ ಅಂಚನ್ ಬರೀ ಸಾವಿರದ ಒಂಬೈನೂರ ಎಂಬತ್ತೆರಡು. Qualification B A number nine four ಹನ್ನೆರಡು ಎರಡು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಕ್ವಾಲಿಫಿಕೇಶನ್ ಬಿ ಎ ಬರೀ ಹುಟ್ಟಿದ ದಿನಾಂಕ ಇಪ್ಪತ್ತೆರಡು ಐದು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಒಂಬತ್ತು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು. ಕ್ವಾಲಿಫಿಕೇಶನ್ ಬಿ ಎಸ್ ಸಿ ಬರೀ ಕೊಟ್ಟಿಲ್ಲ ಇವರು. ಇಪ್ಪತ್ತೊಂಬತ್ತು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದು. ಕ್ವಾಲಿಫಿಕೇಶನ್ ಒಂಬೈನೂರ ಎಂಬತ್ತು. ಕ್ವಾಲಿಫಿಕೇಶನ್ ಬಿ ಎ ಬರೀ ಕೊಟ್ಟಿಲ್ಲ ಇವರು.
ಹತ್ತು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟು. ಕ್ವಾಲಿಫಿಕೇಶನ್ ಹದಿನೈದು ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಕ್ವಾಲಿಫಿಕೇಶನ್.
ಸಾವಿರದ ಒಂಬೈನೂರ ತೊಂಬತ್ತೆಂಟು, ಕ್ವಾಲಿಫಿಕೇಶನ್ ಬಿಕಾಂ, ಬರಿ ಅಡ್ರೆಸ್ ಸಕಲೇಶ್ಪುರ ಸಾವಿರದ ಒಂಬೈನೂರ ಎಂಬತ್ತೆಂಟು. Qualification Ikshita, date of birth three six nineteen ninety six, eighteen five nineteen ninety five, qualification B B M, ಬರಿ ಸಾಲಿಯೋಳು, ಕ್ವಾಲಿಫಿಕೇಶನ್ ಬಿಬಿಎಂ, ಬರಿ ಸುವರ್ಣ ಮತ್ತು ಗುಜರಾತ್. ಡೇಟ್ ಆಫ್ ಬರ್ತ್ ಮೂವತ್ತೊಂದು ಐದು ಸಾವಿರದ ಒಂಬೈನೂರ ತೊಂಬತ್ತು, ಮೂರು ಸಾವಿರದ ಒಂಬೈನೂರ ತೊಂಬತ್ತು, ಕ್ವಾಲಿಫಿಕೇಶನ್ ಡಿಗ್ರಿ ಹೋಲ್ಡರ್ ಇಪ್ಪತ್ತಾರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಕ್ವಾಲಿಫಿಕೇಶನ್ ಡಿಗ್ರಿ ಹೋಲ್ಡರ್ ಒಂಬೈನೂರ ತೊಂಬತ್ತೊಂದು, ಕ್ವಾಲಿಫಿಕೇಶನ್ ಬಿ ಎ ಬರಿ ಒಂಬೈನೂರ ತೊಂಬತ್ತೊಂಬತ್ತು, ಕ್ವಾಲಿಫಿಕೇಶನ್ ಬಿ ಎ ಎಂ S ಒಂಬತ್ತು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು, qualification M B A, date of birth ಇಪ್ಪತ್ತೈದು ಎಂಟು ಸಾವಿರದ ಒಂಬೈನೂರ ತೊಂಬತ್ತೇಳು, ಕ್ವಾಲಿಫಿಕೇಶನ್ ಬಿಇ ಒಂಬೈನೂರ ತೊಂಬತ್ತೈದು, ಕ್ವಾಲಿಫಿಕೇಶನ್ ಎಂ ಬಿ ಎ ಬರಿ ಕೊಟ್ಟಿಲ್ಲ ಅದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು, ಕ್ವಾಲಿಫಿಕೇಶನ್ ಎಂ ಬಿ ಎ ಬರಿ ಈಡಿಗ ಐದು ಆರು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಕ್ವಾಲಿಫಿಕೇಶನ್ ಎಂ ಕಾಮ್ ಬರಿ ಸಾವಿರದ ಒಂಬೈನೂರ ತೊಂಬತ್ತು, ಕ್ವಾಲಿಫಿಕೇಶನ್ ಎಂ ಬಿ ಎ ಬರಿ Salian, address Sakleshpur, job process executive in ಇಪ್ಪತ್ತೇಳು, ಕ್ವಾಲಿಫಿಕೇಶನ್ ಎಂ ಬಿ ಎ ಬರಿ ಸುವರ್ಣ ಮತ್ತು ಸಾಲಿಯನ್, ಅಡ್ರೆಸ್ ಸಕಲೇಶ್ಪುರ, ಕ್ವಾಲಿಫಿಕೇಶನ್ ಎಂ ಬಿ ಎ ಬರಿ ಉಪ್ಪರಣ್ಣ ಬರಿ ಮತ್ತು ಮುಲ್ಯ, ಅಡ್ರೆಸ್ ಎಂಟು ಏಳು ಸಾವಿರದ ಒಂಬೈನೂರ ತೊಂಬತ್ತೆಂಟು, qualification M Com, date of birth ಇಪ್ಪತ್ತೆರಡು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, N S, date of birth ಆರು ಎರಡು ಸಾವಿರದ ಒಂಬೈನೂರ ಎಂಟು, Diwakar H R, date of birth ಹನ್ನೆರಡು, ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು, ಕ್ವಾಲಿಫಿಕೇಶನ್ ಡಿಪ್ಲೊಮೊ ಬರಿ ಅಂಚನ್, ಡೇಟ್ ಆಫ್ ಬರ್ತ್ ಎರಡು ಏಳು ಸಾವಿರದ ಒಂಬೈನೂರ ತೊಂಬತ್ತೊಂದು, ಕ್ವಾಲಿಫಿಕೇಶನ್ ಎಸ್ ಎಸ್ ಎಲ್ C ಬರಿ ಸಾಲಿಯನ್, ಅಡ್ರೆಸ್ ಡೇಟ್ ಆಫ್ ಬರ್ತ್ ಇಪ್ಪತ್ನಾಲ್ಕು ಮೂರು ಸಾವಿರದ ಒಂಬೈನೂರ ಎಂಬತ್ತಾರು, qualification S S L C, address qualification S S L C, address ಸಾವಿರದ ಒಂಬೈನೂರ ಎಂಬತ್ತು ಒಂದು ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರು, ಕ್ವಾಲಿಫಿಕೇಶನ್ ಸಿಕ್ಸ್ ಬರಿ ಕೋಟ್ಯಾನ್, ಅಡ್ರೆಸ್ ಮೂಡಿ ಒಂಬೈನೂರ ಎಂಬತ್ತೈದು, ಕ್ವಾಲಿಫಿಕೇಶನ್ ಸೆವೆನ್ ಬರಿ ಬಂಗೆ ಸಾವಿರದ ಒಂಬೈನೂರ ತೊಂಬತ್ತು, ಕ್ವಾಲಿಫಿಕೇಶನ್ ಪಿಯುಸಿ ಐಟಿಐ ಬರಿ ಕ್ವಾಲಿಫಿಕೇಶನ್ ಏಟ್ ಬರಿ ಸಾಲ್ಯಾನ್ ಮತ್ತು ಕೋಟ್ಯ, ಜಾಬ್ ಕೂಲಿ ಕೆಲಸ, ಮೊಬೈಲ್ ಸಂಖ್ಯೆ ಎಂಟು ಒಂಬತ್ತು, ಹೆಸರು Sanjay, date of birth, qualification ಮತ್ತು ಅಡ್ರೆಸ್ ನ ಹೇಳ್ತಾ ಇಲ್ಲ, ಬರೀ ಅವರ ಹೆಸರು ಮತ್ತು date of birth, mobile, qualification S S L C, date of birth P U C ಬರೀ ಅಮೀನ್ ಮತ್ತು ಸುವರ್ಣ, ಬಿಸ್ನೆಸ್ ಓನ್ ಮೆಡಿಕಲ್, ಮೊಬೈಲ್ ಸಂಖ್ಯೆ ಏಳು ಬರೀ ಅಂಚನ್ ಮತ್ತು ಕಂಬೆಟ್ಟನ ಬರಿ, address nineteen ninety two, P U C ಬರೀ Diploma Bari Bangera, job nineteen ninety, qualification P U C Amin Salian Kotian Bari, qualification P U C C Kotian ಮತ್ತು ಕುಂಟೇರ ಬರಿ, ಎಸ್ ಎಸ್ ಎಲ್ ಸಿ ಬಂಗೇಟನ ಬರಿ nineteen ninety five S S L C Suvarna ಮತ್ತು nineteen eighty eight S S L C Anchal seven P U C Salian ಮತ್ತು ಕೋಟ್ಯನ್ ಬರಿ, ಕ್ವಾಲಿಫಿಕೇಶನ್ ಪಿಯುಸಿ ಸಾಲಿಯನ್ ಬರಿ ಸಾಲಿಯನ್ ಬರಿ ಸಕಲೇಶ್ಪುರ ಸಾಲಿಯನ್ ಬರಿ ಸಕಲೇಶ್ಪುರ ಆರು ಆರು ತೊಂಬತ್ತೊಂದು ಪಿಯುಸಿ ಸುವರ್ಣ ಪಿಯುಸಿ ಬಂಗೇರ ಬರಿ ಪಿಯುಸಿ ಸಾಲಿಯನ್ ಬರಿ ಸಕಲೇಶ್ಪುರ job seven Mallya nineteen ninety four qualification S S S S L C Bangera one qualification I T I Billava Sakleshpur ನಾಲ್ಕು ಎರಡು ಒಂದು ಎರಡು qualification I T I Katkera and road eighty seven S S L C Salian Sakleshpur ಕೆಲಸ ಡ್ರೈವರ್ ಮೊಬೈಲ್ ಸಂಖ್ಯೆ R ninety two qualification P U C I T I Katkera and Anchalbari Belur tenth Lingapura farmer and painting business mobile ಸಂಖ್ಯೆ ಒಂಬತ್ತು ಆರು ಒಂದು ಒಂದು ನಾಲ್ಕು ಒಂದು Date of birth nineteen eighty one ten Salian and Gundera Bari thirty one years qualification ninety two I T I date of birth nineteen ninety two I T I.
ಬರಿ ಪೋದು ಬಲಿಯಾತು.
Diploma Bari Karkera, Bengaluru, financial analyst junior, Bengaluru, sales girl. Manna Anekal, job, mobile number nine and Salian, Mangaluru, job job beautician, mobile number nine seven three eight.